ನಮಸ್ತೆ ರೈತ ಬಾಂಧವರೇ, ನಿಮಗೆ ಕಾಡಂದಿಗಳ ಕಾಟ ಹಾವಳಿ ಅತಿ ಅತಿ ಹೆಚ್ಚಾಗಿದ್ರೆ ಈಗ ನಮ್ಮಲ್ಲಿ ಈ ಒಂದು ಪ್ರಾಡಕ್ಟ್ ಇದೆ. ಇದನ್ನು ಡಾಕ್ಟರ್ ಬ್ರ್ಯಾಂಡ್ ಕಂಪ್ನಿದು. ಸೊ ಈ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಅಂದ್ರೆ ನಿಮಗೆ 3ರಿಂದ 4 ತಿಂಗಳು ನಿಮಗೆ ಯಾವುದೇ ತರದ ತೊಂದರೆ ಇರಲ್ಲ, ನಮ್ಮ ಬೆಳೆಗಳಿಗೆ ಕಂಪ್ಲೀಟ್ಲಿ ತೊಂದರೆ ಇರೋದಿಲ್ಲ. ಜೊತೆಗೆ ಯಾವುದೇ ತರದ ಕಾಡು ಪ್ರಾಣಿಗಳಿಗೂ ತೊಂದರೆ ಇರೋದಿಲ್ಲ. ಸೊ ಇದು ನಮ್ಮಲ್ಲಿ ಈ ಒಂದು ಎಕರೆಗೆ ಇದೊಂದು 3 ಕೆಜಿ ಕಾಳು ಮತ್ತೆ ಇದೊಂದು 50 ml doctor ಮುಳ್ಳು ಅಂತ ಕೊಡ್ತೀವಿ ಲಿಕ್ವಿಡ್. ಸೊ ಇದನ್ನ ಕಾಳುಗಳನ್ನ ಏನ್ ಮಾಡ್ಬೇಕು, ಸುತ್ತ ಬಾರ್ಡರ್ ಸುತ್ತ ರಂಗೋಲಿ ಬಿಟ್ಕೊಂಡಂಗೆ ಬಿಟ್ಕೊಂತ ಹೋಗಿ, ಆಮೇಲೆ ಇದ್ರಲ್ಲಿ ಇರ್ತಕ್ಕಂಥ ಟ್ಯೂಬು ಮತ್ತೆ ಈ ಒಂದು ಡಾಕ್ಟರ್ ಮುಳ್ಳು ಲಿಕ್ವಿಡ್ನ ಒಂದು ನೆನ್ಸಿಟ್ಟಿರ್ತಕ್ಕಂಥ 1-1.5 ಕೆಜಿ ಅಷ್ಟು ಮೆಕ್ಕೆಜೋಳಕ್ಕೆ ಮಿಕ್ಸ್ ಮಾಡ್ಬಿಟ್ಟು ಆ ಹಂದಿಗಳು ಬರೋ ದಿಕ್ಕಲ್ಲಿ ಅಲ್ಲಲ್ಲಲ್ಲೇ ಪ್ಲೇ ಇಟ್ಕೊಂತ ಬಂದ್ಬಿಡಿ. ತಿನ್ಕೊಂಡು ಹೋಯ್ತಂದ್ರೆ ಒಂದು 3ರಿಂದ 4 ತಿಂಗಳು ನಿಮಗೆ ಯಾವುದೇ ತರದ್ದು ಬೆಳೆಗಳಿಗೆ ತೊಂದರೆ ಮಾಡ್ದಂಗೆ ನೋಡ್ಕೊಳ್ತಾ ಇರುತ್ತೆ. ಇನ್ ಕೇಸ್ ಅತಿ ಹೆಚ್ಚಾಗಿ ಈಗ ಯಾವುದೋ ಒಂದು ದಿಕ್ಕಲ್ಲಿ ನಮಗೆ ಅತಿ ಹೆಚ್ಚಾಗಿ ಏನೋ ಈ ಗುಡ್ಡ ಪ್ರದೇಶದಿಂದ ಹೇಳ್ಕೊಂಡ್ ಬರ್ತಾ ಇರ್ತವೆ ಅಂತ ದಿಕ್ಕಲ್ಲಿ ಏನ್ ಮಾಡಿ ಅಂದ್ರೆ ಈ ಬಾಂಡಾನ್ ಲಿಕ್ವಿಡ್ನ ಸ್ಪ್ರೇ ಮಾಡಿಸಿ. ಸೊ ಇದನ್ನ ಸ್ಪ್ರೇ ಮಾಡಿದ್ರಿಂದ ಏನಾಗುತ್ತೆ, ನಿಮಗೆ ಆಲ್ಮೋಸ್ಟ್ ಅಲ್ಲಿ ಯಾವುದೇ ತರದ್ದು ಪ್ರಾಣಿ ಪಕ್ಷಿಗಳಾಯ್ತು, ಈ ಗುಬ್ಬಿಗ ಈಗ ನವಿಲ್ಗಳದಾಯ್ತು ಅಥವಾ ಕಾಡಂದಿಗಳದಾಯ್ತು, ಇಲಿಗಳದಾಯ್ತು, ಅಳಿಲ್ಗಳದಾಯ್ತು, ಯಾವುದೇ ತರದ್ದು ಸಮಸ್ಯೆ ಇಲ್ದಂಗೆ ನೋಡ್ಕೊಳ್ಳೋ ಅಂತ ಒಂದು ಈ ಪ್ರಾಡಕ್ಟ್ಸ್ಗಳು ಇದಾವೆ. ಈ ಕೆಳಗಡೆ ಕಾಣ್ತಿರೋದಂತ ನಂಬರಿಗೆ ನೀವು ಫೋನ್ ಮಾಡಿದ್ರೆ ಅಂದ್ರೆ ಸಾಕು, ನಿಮಗೆ ಎಲ್ಲಾ ತರದ್ದು ಮಾಹಿತಿನೂ ಕೊಡ್ತೀವಿ. ಜೊತೆಗೆ ಈ ಪ್ರಾಡಕ್ಟ್ ಎಲ್ಲಿ ಸಿಗತ್ತೆ, ನಿಮ್ಮ ಊರಲ್ಲೂ ಸಿಗುವಂತ ಚಾನ್ಸ್ ಅಲ್ಲೂ ಇದೆ, ಅಲ್ಲಿಗೂ ನಾವು ನಿಮಗೆ ಹೇಳ್ಕೊಡ್ತೀವಂತೆ.